हाँ, इनको पकड़े बकरा तो दिला जाओ।
ನಾ ಕೇಳಿದ್ರೆ ಕೊಟ್ಟಿಲ್ಲಲ್ಲ, ನಾ ಕೇಳಿದ್ರೆ ಕೊಟ್ಟಿಲ್ಲ.
ಅವ್ರು ಬಂದು ಏನಂತಂದು ಮಸಾಲೆ ಮಾಡಕ್ಕೆ ಕೇಳಂಕೈತಿ ಯಾಕ ಹೊಟ್ಟೆ ಮೆತ್ತಲ ನಿಂದು.
8,000 ಕೊಡ್ತೀನಿ. ಅಣ್ಣ 11:30 ಅಣ್ಣ, ಹೆಂಗ್ ಗೊತ್ತಣ್ಣ?
8,000 ಹೇಳಿ.
ಕೇಳ್ಬೇಕಾ?
ಇವತ್ತು ಮಾಲ್ ಜಗ್ ಬಂದೈತೆ ನೋಡ್ರಿ. ತಗಂದ್ರ ತಗಂದ್ರ ಸ್ವಲ್ಪ ಈ ಕಡೆ ಬಾರ ಸ್ವಲ್ಪ. ಬಾ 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 ಬಾ.
ಸಬ್ಸ್ಕ್ರೈಬರ್ ಕನ್ನಡ ನಾವು.
ಹೌದ್ರಿ, ಯಾವ್ರಿ?
ನಮ್ದು ಅಲ್ಲೇ ಕಡ್ಲೆಬಾಳು.
ಹಾ, ಕಳ್ಳ ಅದೇ ಮರಿ ತೊಂದ್ರೆ ಅಂತ ಕೇಳಿದ್ರೆ ನಾನು ಏನು ಅಂದಿಲ್ಲ ನೀವು.
ಕಡ್ಲೆಬಾಳು. ಹೇಳಿದ್ವಿ, ರೇಟ್ ಹೇಳ್ತಾರ ಅವ್ರು.
ಎಷ್ಟಕ್ಕೆ ಕೇಳಿದ್ರಿ?
ನಾವು ಲಾಸ್ಟ್ 9 ಹೇಳಿದ್ವಿ,
9-9 ಸಾವಿರ ಕೇಳಿದ್ರಿ ಅವರು.
ಅವರು 10 ಮೇಲೆ ಹೇಳ್ತಾರೆ.
10 ಮೇಲೆ.
ಸಣ್ಣ ಮರಿ ಅದು.
ಕೊಡ್ಬೋದು, 9,000 ರೂಪಾಯಿ ಕೊಡ್ಬೋದು ಅವರು.
ಇಲ್ಲಿ ಐತಲ್ಲ.
65 ಕೇಳಿದಾರೆ.
ಇದು ಒಂದು ದೊಡ್ಡ ಸೈಜ್ ಒಳಗೈತೆ ನೋಡ್ರಿ. ಇದು ಒಂದು ಭಾರಿ ದೊಡ್ಡ ಸೈಜ್ ಒಳಗೈತೆ ನೋಡ್ರಿ, ಭಾರಿ ದೊಡ್ಡದು. ಅಚ್ಚಾ ವೇಟ್ ಹೋಗ್ರ. ನಮಸ್ತೆ, ಆರಾಮಿದ್ರಿ?
ನಾವು ಹಂಗ ಬಂದಿಪ್ಪ, ಅಡಕೆ ಮಂದಿ.
ಎಷ್ಟಲ್ರಿ ಇದು?
ಹಾ, ಎಂಟಲ್ಲ.
ಎಷ್ಟಲ್ಲ ಇದು ರೇಟ್?
50 ಹೇಳ್ತಾವೆ.
50, 50,000.
ಇದ್ರ ಕ್ಲೀನ ಮಾಡ, ಹೆಸರು ಏನ್ ಹೇಳದ್ರದ್ದು?
ಇದ್ರ ಹೆಸರು ಜಾನಿ.
ಜಾನಿ.
ಸೌದತ್ತಿ ಜಾನಿ ಅಂತೇಳಿ.
ಇದು
50 ಕಡದ ಮೇಲೆ ಆಗೈತಿ.
ಯಾಕೆ ಕೊಟ್ಟಾರ ಈಗ? 50 ಟೂರ್ನಿಮೆಂಟ್ ಮಾರಸೋ ಬಚ್ಚ ದೇವ ಬೋಲ್ ರಾಯ್ ಜಾನಿ. ಏನ್ ಹೆಸರು ಪೂರ್ತಿ ಇದ್ರದ್ದು?
ಸೌದತ್ತಿ ಜಾನಿ.
ಸೌದತ್ತಿ ಜಾನಿ ಇದೇನಾ? ಅಯ್ಯೋ, ಒಳ್ಳೆ ಮರಿ ಅದು ಇದು. ನಾನು ಹೆಸರು ಕೇಳೀನಿ.
ಹಾಂ, ಮರಿ ಭಾರಿ ಚೆನ್ನಾಗಿ ನೋಡ್ರಿ. ನಾನು ಹೇಳೋದಂದ್ರೆ ಇಷ್ಟು 50 ಟೂರ್ನಿಮೆಂಟ್ ಮಾಡಿದೆ ಅಂದರೆ ಸಾವ್ಕಾರದ ಇಷ್ಟು ಹೆಸರು ಮಾಡಿದ್ದೆ ಅಂದ್ರೆ ಕೊಡಬಾರ್ದು ಸಾವ್ಕಾರ. ನಾನು ಇದು ಸ್ವಲ್ಪ ಡೂಬಿಗೆ ಇದಾಗಿತ್ತು, ಹೊಡ್ತಾ ಹೊಡ್ತಾ ಬಿದ್ದಿತ್ತು ಅಷ್ಟೇ ಅದು. ಬಾಕಿದ ನನ್ನ ಲಕ್ಕಂಗೆ ಮರಿ ಮಾರಬಾರ್ದು. ಯಾಕೆ ಗೊತ್ತಾ? ಮರಿ ಹಿಡ್ಕೋಬೇಕು ಅವರು. ಯಾಕಂದ್ರೆ ಇಷ್ಟು ದೊಡ್ಡ ಹೆಸರು ಮಾಡಿದಂದ್ಮೇಲೆ ಅಲ್ಲೇ ಅವ್ರ ಕಡೆನೇ ಇರ್ಬೇಕು. ಸತ್ರ ಮಳೆ ಸಾಯಿಲ್ಲಪ್ಪ ಅನ್ಬೇಕು. ದಾವಣಗೆರೆ ಅಲ್ಲ, ಶಿವಮೊಗ್ಗ ಮಾರಮ್ಮ ಹಬ್ಬಕ್ಕೆ ಒಂದು 10 ಮರಿ ತಂದಾರ ನೋಡಿ.
ಅಲ್ಲ, ಶಿವಮೊಗ್ಗ.
ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಎಲ್ಲ.
ಕೊಯ್ತಾರೆ, ಕೊಯ್ದು ಅಂಗಡಿ ಮಾಡ್ತಾರೆ.
ಅಂಗಡಿ ಅಂಗಡಿ ಸುಮ್ ತಮಾಷೆ ಮಾಡತ್ತಾರ. 10 ಮರಿ ತಂದಾರ ನೋಡ್ರಿ. ಏನೇನು ರೇಟಿಗೆ ತಂದ್ರಿ?
ಅಣ್ಣ, ಇವೆಲ್ಲ 20,500 ಹಂಗೆ ನಾಲ್ಕು ಮರಿ ತಗೊಂಡಿವಿ.
ಹ್ಞೂ, ಯಾರು ಕೊಡ್ಸಾರ ನಿಮಗೆ? ರಾಮಣ್ಣ ಕೊಡ್ಸಾರ?
ನಮ್ಮ ರಾಮಣ್ಣ ಕೊಡ್ತಾರೆ.
ರಾಮಣ್ಣ ಕೊಡ್ಸಾರ. ಓಕೆ.
ರಾಮಣ್ಣ ಕೊಡ್ತಾರೆ. ಇಲ್ಲಿ ಬರ್ರಿ.
ಹ್ಞೂ, ಆಯ್ತು.
ನಾವೆಲ್ಲ ಶಿಷ್ಯಂದವ್ರಿಗೆ.
ಹ್ಞೂ, ಹೌದು ಹೌದು ಹೌದು. ಟೋಟಲ್ 10 ಮರಿ ತಂದ ನೋಡ್ರಿ. ಓಕೆ, ಹೌದು ಹೌದು ಹೌದು.
ಇದು ಹೌದು, ಇದು ಬೋಳನೋದು, ಇದು ಹೌದು.
ಒಂದೇ ಮನೆಗೆ 10 ಮರಿ, 10 ಮರಿನೂ ಕೊಯ್ತೀರಾ?
ಬರ್ರಿ ಬರ್ರಿ ಹಂಗೆ.
ಸ್ವಲ್ಪ. ಓಕೆ, ಟೋಟಲ್ 10 ಮರಿ ತಂದಾರ ನೋಡ್ರಿ. ಅಂದ್ರೆ ಒಂದೇ ಮನೆಗೆ ಎಲ್ಲಿ ತಂದ್ರೆ ಇನ್ನು ಫ್ರೆಂಡ್ಸ್ ಎಲ್ಲ ಸೇರಿ, ಅಣ್ಣ ತಮ್ಮರೆಲ್ಲ ಸೇರಿ?
ಅಣ್ಣ ತಮ್ದಿರ, ಅಣ್ಣ ತಮ್ದಿರಲ್ಲ, ಅಣ್ಣ ತಮ್ದಿರ ಮನೆಗೆ.
ಓಕೆ, ಎಲ್ಲ ಸೇರಿ 10 ಮರಿ ಕೊಯ್ತೀರಾ? ಆಯ್ತು, ಒಳ್ಳೇದು, ದೇವ್ರು ಒಳ್ಳೇದು ಮಾಡಲಿ ನಿಮಗೆ.
ಹಬ್ಬಕ್ಕೆ ಬರ್ರಿ ಅಣ್ಣ.
ಅದೇ ಆಯ್ತು, ಓಕೆ.
ಹಾ, ಬನ್ನಿ ಹಬ್ಬಕ್ಕೆ.
ಇವತ್ತು ಮಾಲ್ ಭಾಳ ಬಂದೈತೆ ನೋಡ್ರಿ ಫ್ರೆಂಡ್ಸ್. ಇವತ್ತು ಮಾಲ್ ಬಂದಿದ್ದು ಅಂದ್ರೆ ಹಂಗೆ ಹಿಂಗೆ ಬಂದಿಲ್ಲ, ವಿಡಿಯೋ ಮಾಡೋಕ್ಕೆ ಟೈಮ್ ಸಿಗ್ತಿಲ್ಲ, ಅಷ್ಟು ಮಾಲ್ ಬಂದೈತೆ ಇವತ್ತು. ಒಳ್ಳೆ ಒಳ್ಳೆ ಮರಿ ಬಂದ ಇವತ್ತು. ಮರಿನ ಹಂಗೆ ಒಂದು ಎರಡಲ್ಲಿದೆ. ರೇಟ್
55.
55. ಎಷ್ಟು ಕಣ ಮಾಡಿತ್ತು ಅಂತ ಹೇಳಿದ್ ನೀವು?
ಚೆನ್ನಾಗಿ ಗೊತ್ತಿಲ್ಲ, ಅವ್ರು ಹೇಳ್ತಾರೆ 15 16 ಅಂತಾರೆ.
15 16 ಅಂತ ಅವ್ರು ಹೇಳ್ತಾರೆ.
ನಮಗೆ ಗೊತ್ತಾಗ್ಬೇಕಲ್ಲ ನಾವು.
ಮರಿ ಕುರಿ ಒಳಗೆ ಎರಡಲ್ಲಿ ಒಳಗೆ ದೊಡ್ಡ ಸೈಜ್, ಒಳ್ಳೆ ದೊಡ್ಡ ದೊಡ್ಡ ಸೈಜ್ ನೋಡಿ, ಚೆನ್ನಾಗೈತೆ.
ನಿಮ್ಮ ಹೆಸರುಗಳಲ್ಲಿ
ನೀವು ತಂದಿರಾ? ಇಲ್ಲ,
ನಮ್ಮ ಅಣ್ಣಾರು ಕುಬೇರಣ್ಣ ಅಂತೇಳಿ ಕೇಳ್ತಾರೆ ಅವ್ರು, ಕೊಟ್ಟಿಲ್ಲ.
ಕೇಳತ್ತಾರ ಅಣ್ಣರ್. ಇದನ್ನು ಚೆನ್ನಾಗೈತೆ ನೋಡ್ರಿ ಇಲ್ಲಿ. ಎಲ್ಲ ಆಡ್ಸೋ ನೋಡ್ರಿ, ಎಲ್ಲ ಆಡ್ಸೋ ಮರಿ ಎಲ್ಲ. ಇದು ಅದು ನೋಡ್ರಿ ಹೆಂಗೈತಿ. ಇದು ಎಷ್ಟು ರೇಟ್ ಇದು?
ಏನದು 60,000ಕ್ಕೆ ಕೊಟ್ರಂತೆ.
60,000 ಸೇಲ್ ಹೋದಾಗ 60,000 ರೂಪಾಯಿ.
ಅಂಟಲ್ರಿ.
ಹಾಂ, 1 ಲೀಟ್ರ್ ಹಾಲು, ಎರಡು ಮೊಟ್ಟೆ, ರಾಗಿ ಹುಲ್ಲು, ಹುಲ್ಲು ಬೇಡ.
ಶೇಂಗಾ ಒಟ್ಟು, ಗೌಜಿ ಚಪಾತಿ, ತುಪ್ಪ.